Hello friends, welcome back to my channel. Good morning friends. ಇವತ್ತಿನ ಬೆಳಗ್ಗೆ ಅಂತೂ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಅಂತ ಅನ್ನಿಸ್ತು. ಹಾಗೆಯೇ ಇವಾಗ ಬೆಳಗ್ಗೆ ಪಾಪುಗೆ ಬ್ರೇಕ್ಫಾಸ್ಟ್ ಮಾಡಿಸ್ತಾ ಇದ್ದೆ. ಅಷ್ಟರಲ್ಲಿ ಹಸ್ಬೆಂಡ್ ಬಂದಿದ್ದರು. ಅವರು ತೋಟಕ್ಕೆ ಹೋಗ್ತಾರೆ ಅಂತ ಗೊತ್ತಾಗ್ಬಿಡ್ತು ಅವಳಿಗೆ. ನೀರೆಲ್ಲ ಹಾಕ್ತಾ ಇದ್ದಾರಲ್ಲ, ಸ್ಪ್ರಿಂಕ್ಲರ್ದು ಸೌಂಡ್ ಕೇಳಿದ ತಕ್ಷಣ ಇವಾಗ ಗೊತ್ತಾಗುತ್ತೆ ಹೋಗಿ ನೋಡೋಕ್ಕೆ. ಹಾಗೆ ಅಪ್ಪನ ಜೊತೆ ಇಲ್ಲಿ ಹೋಗಿದ್ದಾಳೆ ನೀರಲ್ಲಿ ಆಟ ಆಡೋಕ್ಕೆ ಅಂತ ಬೆಳಗ್ಗೆನೆ. ಈಗ ಹಾಗೆ ಸ್ವಲ್ಪ ವೀಡಿಯೋಸ್ ಕೂಡ ತಗೊಂಡೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು ಕಡೆಯಿಂದ ಸ್ಪ್ರಿಂಕ್ಲರ್ ನೀರಾಗಿರ್ಬೋದು, ಆ ಎಳೆ ಬಿಸಿಲು ಆ ಗಿಡಗಳಿಗೆಲ್ಲ ಬಿದ್ದಾಗ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನನಗಂತೂ ತುಂಬ ಖುಷಿ ಆಯಿತು. ನೋಡಬೇಕಂದ್ರೆ ವೀಡಿಯೋ ಇವಾಗ ಕೂಡ ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ. ಇವಳು ಇದುವರೆಗೂ ಹೋಗಿರಲಿಲ್ಲ ಈ ಥರ ಸ್ಪ್ರಿಂಕ್ಲರ್ ಎಲ್ಲ ಹಾಕಿದಾಗ, ಅವಳಿಗೆ ಗೊತ್ತಿಲ್ಲ, ನೋಡಿದ್ಲು ಅಷ್ಟೇ. ಬಟ್ ಇವತ್ತು ಕರ್ಕೊಂಡು ಹೋಗಿದ್ರಲ್ವಾ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಫಸ್ಟ್ ಒಂದ್ಸಲಿ ಸ್ವಲ್ಪ ಭಯ ಪಟ್ಕೊಂಡಂಗೆ ಮಾಡಿದ್ಲು, ಬಟ್ ಆಮೇಲಂತೂ ಬರೋಕ್ಕೆ ಮನಸ್ಸಿಲ್ಲ ಹುಡುಗಿಗೆ. ಈ ಥರ ನೋಡಿ ಕೈಯೆಲ್ಲ ತೊಳಿತಾ ಇದ್ದಾಳಂತೆ, ಹಂಗೆ ಹಿಂಗೆಲ್ಲ ಹೇಳ್ತಾ ಇದ್ದಾಳೆ, ಮುಖ ಎಲ್ಲ ಒರೆಸ್ಕೊಳ್ತಾ ಇದ್ದಾಳೆ ನೋಡಿ. ಈ ಥರ ಆಟ ಆಡ್ತಾ ಇದ್ದಾಳೆ. ಅವಳಿಗಂತೂ ಈ ಥರ ಎಲ್ಲ ಕರ್ಕೊಂಡೋದ್ರೆ ತುಂಬ ಖುಷಿ ಆಗುತ್ತೆ. ಎಸ್ಪೆಷಲಿ ಮಕ್ಳಿಗಂತೂ ನೀರಲ್ಲಿ ಆಡೋದು ಅಂದರೆ ಅದೇನು ಇಷ್ಟನೋ ನನಗಂತೂ ಗೊತ್ತಿಲ್ಲ, ತುಂಬಾ ಇಷ್ಟಪಡ್ತಾರೆ. ಮೋಸ್ಟ್ಲಿ ಎಲ್ಲ ಮಕ್ಕಳು ಇದೇ ಥರ ಮಾಡ್ತಾರೆ ಅನಿಸುತ್ತೆ.
ತೋಟದಲ್ಲೇ ಊಟ, ತೋಟದಲ್ಲೇ ಕೆಲಸ.
ಎಂತದು ಅಲ್ಲಿಗೆ ಬಲ್ಲೆ
ಇವಳಿಗೆ ಅಲ್ಲೆಲ್ಲ ಹೋಗ್ಬೇಕಂತೆ.
ಎಂತದು ನುಂಗಾರು ನುಂಗು ನುಂಗು. ಹಾ, ಸರಿ ಸರಿ.
ಇವಾಗ ಸಮಯ ಸುಮಾರು ಎಂಟು ಗಂಟೆ ಹತ್ತತ್ರ ಆಗಿತ್ತು. ಹಾಗೆಯೇ ಇವತ್ತು ತುಂಬ ಚಳಿ ಕೂಡ ಇತ್ತು. ಹಾಗೆ ಪಾಪುಗೆ ಜಾಕೆಟೆಲ್ಲ ಹಾಕ್ಸಿದ್ದೆ. ಬಟ್ ಅವಳು ನೋಡಿ ನೀರಲ್ಲಿ ಆಟ ಆಡ್ತಾ ಇದ್ದಾಳೆ.
ಫ್ರೆಂಡ್ಸ್, ಪಾಪುಗೆ ದೋಸೆ ತಿನ್ನಿಸ್ಕೊಂಡು ಅಲ್ಲೇ ಹೊರಗಡೆ ಓಡಾಡ್ತಿದ್ವಿ ಅಲ್ವಾ, ಇಲ್ಲಿ ನೀರು ಕಾಣಿಸ್ತು, ಹಂಗಾಗಿ ಇಲ್ಲಿ ಬಂದ್ಲು ಅವಳು. ನೀರ್ ಹತ್ರ ಹೋಗೋಣ ನೀರ್ ಹತ್ರ ಹೋಗೋಣ ಅಂತ. ಸುಮ್ಮನೆ ಜಾರತ್ತೆ ಅಂತ ನಾನು ಹಂಗೆ ಏನೋ <laughs> ಇದು ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಇವ್ರು ಬಂದರು. ಅವ್ರು ಬಂದಮೇಲೆ ಕೇಳಬೇಕಾ. ಸೊ ಅಪ್ಪ ಮಗಳು ಇಲ್ಲಿ ನೀರಲ್ಲಿ ಆಡ್ಕೊಂಡಿದ್ದಾರೆ. ದೋಸೆ ಇಲ್ಲಿ ಹೋಗ್ತಾ ಇದೆ, ಹೆಂಗೋ ಹಂಗೆ ಆಗ್ತಾ ಇದೆ ಕತೆ. ಸೊ ಬನ್ನಿ, ಇನ್ನು ನಮಗೂ ಬ್ರೇಕ್ಫಾಸ್ಟ್ ಆಗಬೇಕು. ಇವಾಗಲೇ ಎಂಟು ಗಂಟೆ ಮೇಲಾಯಿತು. ಹೊಟ್ಟೆ ಬೇರೆ ಹಸಿತಾ ಇದೆ. ಉಳ್ದು ದೋಸೆ ತಿನ್ನಿಸ್ಬಿಟ್ಟು ಆಮೇಲೆ ಹೋಗ್ಬಿಟ್ಟು ಬ್ರೇಕ್ಫಾಸ್ಟ್ ಮಾಡಬೇಕು. ಬನ್ನಿ, ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಇವಾಗ ಇಲ್ಲಿ ಮೇಲ್ಗಡೆ ಬಂದಿದ್ದೀನಿ. ಬಟ್ಟೆ ಒಣಗಾಕಾಯಿತು. ಇನ್ನು ಒಂದು ಸ್ವಲ್ಪ ನೀರೆಲ್ಲ ಹಾಕಬೇಕು ಗಿಡಕ್ಕೆಲ್ಲ. ಮಾರ್ನಿಂಗ್ ಗ್ಲೋರಿ ಬೇರೆ ಅರಳು ಅರಳಿದೆ, ಮೊನ್ನೆಯಿಂದಲೇ ಅರಳ್ತಾ ಇದೆಯಂತೆ ಹಂಗೆ ಹೇಳ್ತಾ ಇದ್ರು. ಸೊ ತೋರಿಸ್ತೀನಿ ಯಾವ ಕಲರೆಲ್ಲ ಇದೆ ಅಂತ. ನೋಡಿ, ಇಲ್ಲಿ ಒಂದು ಪರ್ಪಲ್ ಕಲರ್ದು ಬಂದಿದೆ. ಆ್ಯಂಡ್ ಎಲ್ಲದರಲ್ಲೂ ನಾನು ಬೇರೆ ಬೇರೆ ಹಾಕಿದ್ದೀನಲ್ವ, ಹಂಗಾಗಿ ಎಲ್ಲದರಲ್ಲೂ ಬೇರೆ ಬೇರೆ. ನೋಡಿ, ಇಲ್ಲಿ ವೈಟು ವೈಟು ಪರ್ಪಲ್ ಇದೆ ಇಲ್ಲಿ. ಆಮೇಲೆ ಈ ಕಡೆ ಬಂದರೆ ಬೇರೆ ಕಲರ್ಸ್ ಇದೆ ನೋಡಿ, ಸಖತ್ ಚೆನ್ನಾಗಿ ಬಂದಿದೆ. ಪಿಂಕ್, ಒಂದು ಸ್ವಲ್ಪ ಬೇಬಿ ಪಿಂಕ್ ಇದೆ, ಇಲ್ಲಿ ಡಾರ್ಕ್ ಪಿಂಕ್ ಇದೆ. ಆ್ಯಂಡ್ ಇದು ಬಂದು ಲೈಟ್ ಪರ್ಪಲ್. ವಾವ್, ಸಖತ್ತಾಗಿ ಬಂದಿದೆ. ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಆಲ್ರೆಡಿ ನೋಡಿ ಎಷ್ಟೊಂದು ಹೂವು ಬಿದ್ದುಬಿಟ್ಟಿದೆ, ಅಂದರೆ ಆಗೋಗಿದೆ. ನಾನು ಬರಬೇಕಂದ್ರೇ ಆಗಿಬಿಟ್ಟಿದೆ. ಖುಷಿ ಆಯಿತು ನನಗೆ. ನೋಡಿ, ಮೇಲೆ ಹತ್ಕೊಂಡು ಅಲ್ಲಿವರೆಗೂ ಹೋಗೋ ಅಷ್ಟರಲ್ಲೇ ಹೂವು ಆಗಿದೆ. ಆ್ಯಂಡ್ ಈ ಕಡೆನೂ ಅಷ್ಟೇ, ಈ ಕಡೆ ಇಲ್ಲಿವರೆಗೂ ಬಂದಿದೆ ನೋಡಿ. ಅದನ್ನು ಹಿಂಗೆ ಟ್ವಿಸ್ಟ್ ಮಾಡಿ ಇಡೋದಕ್ಕೆ ಹೇಳಬೇಕು, ನನ್ನಿಂದ ಅಂತೂ ಆಗಲ್ಲ. ನನಗಂತೂ ಈ ಥರ ಎಲ್ಲ ಹತ್ಕೊಂಡು ನಿಂತರೆ ನನಗೆ ಭಯನೇ ಆಗೋಗ್ಬಿಡುತ್ತೆ. ಸೊ ನೋಡಿ, ಪರ್ಪಲ್ ಕಲರ್ ಆಗಿಬಿಟ್ಟಿದೆ.
ಪರ್ಪಲ್ಲು, ಆಮೇಲೆ ಇದು ಪ್ಲೇನ್ ವೈಟು. ನೋಡಿ ಎಷ್ಟು ಚೆನ್ನಾಗಿದೆ, ಸಕ್ಕದಾಗಿ ಬಂದಿದೆ. ಇದೆಲ್ಲ ಮಾತ್ರ ಅಷ್ಟು ಚೆನ್ನಾಗಿ ಮೇಲೆ ಬರ್ತಾ ಇಲ್ಲ, ಇದು ಕತ್ಕೊಂಡ್ಬಿಟ್ಟಿದೆ. ಇದು ನಾನು ಇರಲಿಲ್ವಲ್ಲ, ಹಾಗಾಗಿ. ಸರಿ ನೋಡಿ, ಇವರು ಇಲ್ಲಿ ಹೋಗ್ತಾ ಇದ್ದಾರೆ. ತಾವ್ರೆನಲ್ಲೆಲ್ಲ ನೀರು ಕಡಿಮೆ ಆಗಿದೆ, ಅದಕ್ಕೆ ನೀರು ಹಾಕ್ಬೇಕಿನ್ನ. ಇದು ನೋಡಿ, ಮೊನ್ನೆಲ್ಲ ಬೇರೆ ಬೇರೆ ಮಾಡಿ ನೆಟ್ಟೆ, ಯಾವ್ದು ಸ್ವಲ್ಪ ಚೆನ್ನಾಗಿ ಬಂದಿದೆ. ಇದನ್ನೆಲ್ಲ ಹ್ಯಾಂಗ್ ಮಾಡಬೇಕು. ಇದೆಲ್ಲ ನೋಡಿ ಗೊಬ್ಬರ ಥರ ಆಗೋಗ್ಬಿಟ್ಟಿದೆ, ಮೇಲೆ ಹೋಗೋದೇ ಇಲ್ಲ. ಈ ಸತಿ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ಆಗಿಲ್ಲ. ಹೆಂಗೆ ಇದಕ್ಕಿನ್ನ ಏನಾದರೂ ಸಪೋರ್ಟ್ಗೆ ಏನಾದರೂ ಬೇಕು ಈ ಥರ, ಹಂಗಿದ್ರೆ ಹೋಗುತ್ತೆ ಅಷ್ಟೆ.
ಇವಾಗ ನಾನು ಹೂ ಗಿಡಕ್ಕೆಲ್ಲ ನೀರು ಹಾಕ್ತಾ ಇದ್ದೀನಿ ಹ್ಯಾಂಗಿಂಗ್ ಪಾಟ್ಸ್ಗೆ. ಇದಕ್ಕೆ ಬೆಳಗ್ಗೆನೇ ನೀರು ಹಾಕಿಲ್ಲ ಅಂತಂದರೆ ಆಮೇಲೆ ಸಂಜೆ ಅಷ್ಟೊತ್ತಿಗೆ ಆ ಬಾಡೋಗ್ಬಿಟ್ಟಿರುತ್ತೆ, because ಸ್ವಲ್ಪನೇ ಇರುತ್ತಲ್ವ ಮಣ್ಣು, ಹಾಗಾಗಿ. ಆ್ಯಂಡ್ ಬಿಸಿಲು ಕೂಡ ಚೆನ್ನಾಗಿ ಬರುತ್ತೆ. ಇವತ್ತು ತುಂಬ ಚೆನ್ನಾಗಿ ಗಾಳಿ ಕೂಡ ಇತ್ತು. ನಾನು ಹೇಳ್ದೆ ಅಲ್ವಾ ಆವಾಗಲೇ ಚಳಿ ಕೂಡ ಇತ್ತು, ಹಾಗೆ ಗಾಳಿ ಕೂಡ ಚೆನ್ನಾಗಿತ್ತು. ಒಂಥರ ಚೆನ್ನಾಗಿತ್ತು ಇವತ್ತು ಬೆಳಗ್ಗೆ ಅಂತ ನನಗನ್ನಿಸ್ತು. ನಾನು ಬೆಳಗ್ಗೆ ಇಲ್ಲಿ ಒಂದ್ಸಲಿ ಮೇಲೆ ಬಂದುಬಿಟ್ರೆ ಇದಿಷ್ಟು ಕೆಲಸ ಮುಗಿಸ್ಕೊಂಡೆ ಕೆಳಗಡೆ ಹೋಗ್ತೀನಿ. ಆಮೇಲೆ ಮತ್ತೆ ನನಗೆ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅಂದರೆ ಬೇರೆ ಕೆಲಸಗಳು ಪಾಪು ನೋಡ್ಕೊಳ್ಳೋದು ಅದರಲ್ಲೇ ಟೈಮ್ ಹೋಗುತ್ತೆ. ಅದಕ್ಕೋಸ್ಕರ ನಾನು ಬೆಳಗ್ಗೆ ಬಟ್ಟೆ ಒಣಗಾಕಕ್ಕೆ ಬರ್ತೀನಲ್ವ, ಆವಾಗಲೇ ಇಲ್ಲೆಲ್ಲ ನೀರು ಹಾಕ್ಬಿಟ್ಟು ಫಿಶ್ಗೆಲ್ಲ ಫುಡ್ಡೆಲ್ಲ ಹಾಕ್ಬಿಟ್ಟು ಆಮೇಲೆ ಹೋಗೋದು. ಅಷ್ಟರಲ್ಲಿ ನೋಡಿ ನಮ್ಮ ಪಾಪು ಬಂದುಬಿಟ್ಲು. ಅವ್ರ ಹಸ್ಬೆಂಡ್ಗೆ ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಅವ್ರ ಪಾಪುನ ಇಲ್ಲಿ ಬಿಟ್ಬಿಟ್ರು ಹೋದರು. ಆಲ್ಮೋಸ್ಟ್ ನಂಗೂ ಬಟ್ಟೆ ಒಣಗೋಕ್ಕಾಗಿತ್ತು ಅಲ್ವಾ, ಆಮೇಲೆ ನೀರು ಹೆಂಗೋ ಹಾಕ್ಕೊಬೋದು ಅಂತಂದ್ಬಿಟ್ಟು ಬಿಟ್ಬಿಟ್ಟು ಹೋಗಿ ಅಂತ ಹೇಳಿದೆ. ಅವಳು ನೋಡಿ ಇಲ್ಲಿ ಫಿಶ್ ಫುಡ್ ಇಟ್ಕೊಂಡು ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳು ಇಲ್ಲಿ ಬಂದರೆ ಫಿಶಿಗೆ ಫುಡ್ ಹಾಕೋಣ ಫಿಶಿಗೆ ಫುಡ್ ಹಾಕೋಣ ಅಂತಿರ್ತಾಳೆ.
ಕೂಡ ಬಂದ್ಲು ನೋಡಿ, ಫುಡ್ ಹಾಕ್ಬೇಕಂತೆ ಫಿಶ್ಗೆ. ಕೊಡು ಹಾಕುವ. ದೊಡ್ಡ ಫಿಶಿಂಗ್, ದೊಡ್ಡ ಫಿಶಿಂಗ್. ಯಾವ್ದು ದೊಡ್ಡ ಫಿಶ್? ಸಣ್ಣ ಫಿಶಾ? ಎಲ್ಲಿದ್ದು ಸಣ್ಣ ಫಿಶ್ ಹಾಕುತ್ತೆ ನೀನು? ಇದು ಸಣ್ಣದಂತೆ, ಅದು ದೊಡ್ಡದಂತೆ ಫಿಶ್ಶು. ಹಂಗೆ ಹೇಳ್ತಾಳೆ ಅವಳು, ಹಾಕೋದಂತೆ. ಹಾಕೋಣ, ಹಾಕು ಹಾಕು ಹಾಕು.
ಈ ಥರ ಚಿಕ್ಕ ಪುಟ್ಟ ಆ್ಯಕ್ಟಿವಿಟೀಸಲ್ಲಿ ಮಕ್ಕಳನ್ನ ಇನ್ವಾಲ್ವ್ ಮಾಡೋದು ಅವ್ರಿಗೆ ತುಂಬಾ ಖುಷಿ ಕೊಡುತ್ತೆ. ಪಾಪು ಅಂತೂ ಈ ಕೆಲಸ ಅಂತೂ ತುಂಬ ಎಂಜಾಯ್ ಮಾಡ್ತಾಳೆ. ನಾನು ಅಪ್ಪಿ ತಪ್ಪಿ ನಾನೆಲ್ಲಾದರೂ ಮುಂಚೆನೇ ಹಾಕ್ಬಿಟ್ಟಿದ್ರೆ ಅವಳು ಆಮೇಲೆ ಮೇಲೆ ಬಂದಾಗ ನೆನಪಾಗ್ಬಿಡುತ್ತೆ ಅವಳಿಗೆ, ನಾನು ಹಾಕ್ತೀನಿ ಅಂತ ಹೇಳ್ತಾಳೆ. ಬಟ್ ಏನು ಮಾಡೋದು, ಅವಾಗ ಹಾಕೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನಂತೂ ಇತ್ತೀಚೆಗೆ ಅವಳು ಬಂದ ಮೇಲೇ ಹಾಕ್ಬಿಡ್ತೀನಿ. ಇಲ್ಲ ಅಂತಂದರೆ ಅವಳು ಮತ್ತೆ ಹಾಕಬೇಕು ಅಂತ ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅದಕ್ಕೋಸ್ಕರ ಈ ಅಕ್ವೇರಿಯಂ ಫಿಶ್ಗಳಿಗೆಲ್ಲ ಏನಂದರೆ ಜಾಸ್ತಿ ಫುಡ್ ಹಾಕ್ಬಿಟ್ರು ಸತ್ತೋಗ್ಬಿಡತ್ತೆ ಅದು. ಅದಕ್ಕೋಸ್ಕರ ಅಷ್ಟೇ ಒಂದು ದಿನದಲ್ಲಿ ಒಂದು ಸಾರಿ ಒಂದು ಎಷ್ಟು ಅಂತ ಇರುತ್ತೆ ಅಷ್ಟೇ ಹಾಕಬೇಕು. ಜಾಸ್ತಿ ಹಾಕ್ಬಿಟ್ರೆ ಅದು ಸತ್ತೋಗುತ್ತೆ. ಅದಕ್ಕೋಸ್ಕರ ಜಾಸ್ತಿ ಹಾಕೋಕ್ಕೆ ಗೊತ್ತಿಲ್ಲ, ಅವಳು ಹೇಳ್ದಾಗೆಲ್ಲ ಹಾಕೋಕ್ಕಾಗಲ್ಲ. ಹಾಗೆ ಫುಡ್ ಹಾಕಿದ ತಕ್ಷಣ ಫಿಶ್ ಬಂದು ತಿನ್ನತ್ತಲ್ವ, ಅದನ್ನು ನೋಡೋಕೆ ಅವಳು ತುಂಬ ಇಷ್ಟ. ಅದು ಹೆಂಗೆ ತಿನ್ನತ್ತೆ ಅಂತ ಆ್ಯಕ್ಟ್ ಮಾಡೆಲ್ಲ ತೋರಿಸ್ತಾ ಇದ್ಲು. ಅದು ನೋಡಿ ನನಗೂ ತುಂಬ ಖುಷಿ ಆಯಿತು. ಇನ್ನು ನಾನಿಲ್ಲಿ ಬರ್ಬೇಕಾದ್ರೆ ಮೊದಲೇ ಅಲ್ಲಿ ಒಲೆ ಹತ್ತಿಸಿ ಅದಕ್ಕೆ ನೀರೆಲ್ಲ ಇಟ್ಟು ಬಂದಿದ್ದೀನಿ ಬಿಸಿ ಆಗಲಿ ಅಂತ. ಅಷ್ಟರಲ್ಲಿ ಸ್ವಲ್ಪ ಬಿಸಿ ಆಗಿತ್ತು ಕೂಡ, ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಬೋದು ಬೇರೆ ಪಾತ್ರೆಗೆ ಅಂತ ಅಂದ್ಕೊಂಡಿದ್ದೀನಿ. ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ಬೇರೆ ಪಾತ್ರೆಗೆ ಹಾಕಿ ಎತ್ತಿಟ್ಕೊಳ್ತೀನಿ, ಸೊ that ಬಿಸಿನೀರು ಕುಡಿಯೋಕ್ಕೆಲ್ಲ ಆಗತ್ತೆ ಅಲ್ವಾ, ಅದಕ್ಕೋಸ್ಕರ.
ಅದಾದ ನಂತರ ಇಲ್ಲಿ ತರಕಾರಿ ಕಟ್ ಮಾಡೋಕೆ ಕುತ್ಕೊಂಡಿದ್ದೀನಿ. ಪಾಪು ಕೂಡ ನನ್ನ ಜೊತೆಗೇ ಬರ್ತೀನಿ ಅಂತ ಹೇಳಿದ್ಲು. ಹಾಗೆ ಅಮ್ಮ ಇಲ್ಲಿ ನೋಡಿ ಬರಬೇಕಾದ್ರೆ ತುಂಬ ತೊಂಡೆಕಾಯಿ ಎಲ್ಲ ಕೊಟ್ಟಿದ್ರು, ಒಂದು ಏನಾದರೂ ಮಾಡ್ಕೊಳ್ಳೋಕ್ಕಾಗತ್ತೆ ಅಂತ. ಅಲ್ಲೇ ಬೆಳೆದಿದ್ರು ಅಲ್ವಾ. ನೀವು ಅಮ್ಮನ ಮನೆ ವ್ಲಾಗ್ಸ್ ನೋಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ನೋಡಿ. ನಾನು ರೀಸೆಂಟಾಗಿ ಹಾಕಿದ್ದೀನಿ ಆ್ಯಂಡ್ ಲಿಂಕ್ಸ್ ಕೂಡ ನಾನು ಹಾಕಿರ್ತೀನಿ, ಆಯಿತಾ? ನಿಮಗೆಲ್ಲ ಇಷ್ಟ ಆಗತ್ತೆ ಅಂತಲೂ ಅಂದ್ಕೊಂಡಿದ್ದೀನಿ. ಇಷ್ಟ ಆಗ್ತಿದೆ ವಿಡಿಯೋಸ್ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾನು ತರಕಾರಿ ಕಟ್ ಮಾಡ್ತಾ ಇದ್ದೀನಿ. ಇವತ್ತು ಚೀನಿಕಾಯಿ ಅಂತ ಹೇಳ್ತೀವಿ, ಕೆಂಬುಡೆ ಅಂತ ಹೇಳ್ತೀವಿ ನಾವು ತುಳುನಲ್ಲೇ ಬಂದು ಕೆಂಬುಡೆ ಅಂತ ಹೇಳ್ತೀವಿ. ಅದರದ್ದು ಸಾಂಬಾರು ಮಾಡೋಣ ಅಂತ ಅದನ್ನು ಕಟ್ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಏನಾದರೂ ಪಲ್ಯ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಇವತ್ತು ಮಾಡೋಕ್ಕೇ ಆಗಿರಲಿಲ್ಲ. Because ಪಾಪು ಆಮೇಲೆ ಸ್ವಲ್ಪ ಆಟ ಮಾಡೋಕ್ಕೆ ಶುರು ಮಾಡಿದ್ಲು. ಅವಳು ಸ್ವಲ್ಪ ಬೇಗನೆ ಎದ್ದಿದ್ಲು ಇವತ್ತು, ಹಾಗಾಗಿ ಮತ್ತು ಅವಳಿಗೆ ಸ್ನಾನ ನಿದ್ದೆ ಎಲ್ಲ ಆಗೋ ಅಷ್ಟರಲ್ಲಿ ನನಗೂ ಟೈಮ್ ಆಗಿಲ್ಲ ಬೇರೆ. ಹಾಗಾಗಿ ಸರಿ ಸಾಕಿದೆ ಅಂತ ಅಂದ್ಬಿಟ್ಟು ಜಾಸ್ತಿ ಏನೂ ಮಾಡೋಕ್ಕೆ ಹೋಗಿಲ್ಲ. ಆಮೇಲೆ ಇದನ್ನೇ ವಾಶ್ ಮಾಡಿ ಎಲ್ಲ ಎತ್ತಿಡ್ತಾ ಇದ್ದೀನಿ. ಆಮೇಲೆ ಸಾಂಬಾರು ಮಾಡ್ತಾರೆ ಅತ್ತೆ. ಆಲ್ರೆಡಿ ನಾನೆಲ್ಲ ರೆಡಿ ಮಾಡಿ ಇಡ್ತೀನಿ ಇವಾಗ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಅದ್ರ ಜೊತೆಗೆ ಒಂದು ಸಣ್ಣ ಇನ್ಫಾರ್ಮೇಷನ್ ಕೂಡ ಶೇರ್ ಮಾಡ್ತೀನಿ. ಇವಾಗ ನಾನು ತೋರಿಸ್ತಾ ಇರೋ ಬುಕ್ಸ್ ಬಂದುಬಿಟ್ಟು ನಾನು ಮೀಶೋಯಿಂದ ಆರ್ಡರ್ ಮಾಡಿರೋದು. ಇದು ಬಂದು ಬೋರ್ಡ್ ಬುಕ್ಸ್ ಅಂತ ಹೇಳ್ತೀವಿ ಮಕ್ಕಳಿಗೆ. ತುಂಬ ಚೆನ್ನಾಗಿರೋ ಇಮೇಜಸ್ ಇರುತ್ತೆ, ಹಾಗೆಯೇ ಮಕ್ಕಳಿಗೆ ತುಂಬ ಅಟ್ರ್ಯಾಕ್ಟ್ ಆಗೋ ಥರ ಇರುತ್ತೆ ಆ್ಯಂಡ್ ತುಂಬ ಗಟ್ಟಿಯಾಗಿರುತ್ತೆ, ಬಾಳಿಕೆ ತುಂಬ ಚೆನ್ನಾಗಿ ಬರುತ್ತೆ. ಈ ಚಿಕ್ಕ ಮಕ್ಕಳಿಂದ ಹಿಡಿದು ನರ್ಸರಿ ಪ್ರೀ ಸ್ಕೂಲ್ಗೆ ಹೋಗೋ ಮಕ್ಕಳೆಲ್ಲ ಇರ್ತಾರಲ್ವ, ಅವರು ಕೂಡ ತುಂಬ ಹೆಲ್ಪ್ ಆಗುತ್ತೆ. ಪಾಪುಗಂತೂ ಈ ಥರ ಇಮೇಜಸ್ ನೋಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಪ್ರಾಣಿಗಳದ್ದು ಎಲ್ಲ ನೋಡೋಕ್ಕೆ ತುಂಬ ಇಷ್ಟ ಅವಳಿಗೆ. ಇದು ಸ್ಟೋರಿ ಬುಕ್ಕಲ್ಲ, ಬಟ್ ಒಂದು ಆ್ಯನಿಮಲ್ ಬಗ್ಗೆ ಡೀಟೇಲ್ಸ್ ಇರುತ್ತೆ. ಆ ಥರ ಚಿಕ್ಕ ಮಕ್ಕಳಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಸಣ್ಣ ಸಣ್ಣ ಸೆಂಟೆನ್ಸಲ್ಲಿರುತ್ತೆ. ಅಂದರೆ ಒಂದು L K G U K G ಹೋಗೋ ಮಕ್ಕಳಿಗೆಲ್ಲ ಸ್ವಲ್ಪ ರೀಡಿಂಗೆಲ್ಲ ಚೆನ್ನಾಗಿ ಹೆಲ್ಪ್ ಆಗ್ಬೋದು. ಬಟ್ ಇವಳಿಗೇನಂದರೆ ಈ ಥರ ಆ್ಯನಿಮಲ್ಸ್ ಎಲ್ಲ ಪಿಕ್ಚರ್ ನೋಡೋಕ್ಕೆ ತುಂಬ ಇಷ್ಟ, ಅದಕ್ಕೋಸ್ಕರ ಆರ್ಡರ್ ಆರ್ಡರ್ ಮಾಡಿದ್ದೆ. ಆ್ಯಂಡ್ ಇದು ತುಂಬ ಬಾಳಿಕೆ ಕೂಡ ಬರುತ್ತೆ, ತುಂಬ ಗಟ್ಟಿಯಾಗಿ ಒಂಥರ ಬೋರ್ಡ್ ಥರ ಇದೆ, ಕಾರ್ಡ್ ಬೋರ್ಡ್ ಥರ. ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ, ಹರಿಯೋಕ್ಕಾಗಲ್ಲ ಮಕ್ಕಳಿಗಂತೂ ಇದು ಖಂಡಿತವಾಗ್ಲೂ ಹರಿಯೋಕ್ಕೆಲ್ಲ ಬರಲ್ಲ, ಅಷ್ಟು ಗಟ್ಟಿಯಾಗಿದೆ. ಇದು ಸೆಟ್ ಆಫ್ ಫೈವ್ ನಮಗೆ ತ್ರೀ ಆ್ಯಂಡ್ ತ್ರೀ ನೈಂಟಿಗೇನೋ ಸಿಗುತ್ತೆ. ತುಂಬ ಚೆನ್ನಾಗಿದೆ ಕೂಡ. ನಾನು ಇದ್ರ ಲಿಂಕನ್ನು ಹಾಕಿರ್ತೀನಿ, ಮೀಶೋದಿಂದ ಆರ್ಡರ್ ಮಾಡಿರೋದು. ನಿಮ್ಗೆ ಇದರಲ್ಲಿ ಆ್ಯನಿಮಲ್ಸ್ ಅಂತ ಅಲ್ಲ, ಬೇರೆ ಬೇರೆ ರೀತಿಯದ್ದು ಬರುತ್ತೆ. ಆ್ಯನಿಮಲ್ಸ್ ಆಗಿರ್ಬೋದು, ಬರ್ಡ್ಸ್ ಆಗಿರ್ಬೋದು, ಆಮೇಲೆ ವೆಹಿಕಲ್ಸ್ದು ಈ ಥರದ್ದೆಲ್ಲ ಬರುತ್ತೆ. ನಿಮ್ಗೆ ಯಾವ ಥರದ್ದು ಬೇಕು, ಸಿಂಗಲ್ ಆಗಿರೋದು ಕೂಡ ಬರುತ್ತೆ. ನೀವು ಕೂಡ ಬೇಕು ಅಂತಂದರೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಅದೇ ಥರ ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಒಂದು ನಾಲ್ಕು ಬುಕ್ಕು ನಾನು ಮುಂಚೆ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದೆ. ಅದು ಪರ್ ಬುಕ್ ಒಂದು ಬುಕ್ಕಿಗೆ ನನಗೆ hundred and ten ninety five ಆ ಥರ ಇತ್ತು. ಬಟ್ ಇಲ್ಲಿ ನಿಮಗೆ ಐದು ಬುಕ್ಕಿಗೆ ತ್ರೀ ನೈಂಟಿ ರುಪೀಸ್ಗೆಲ್ಲ ಸಿಗತ್ತೆ. ಸೊ ತುಂಬ ಕಡಿಮೆಗೇ ಸಿಗುತ್ತೆ ಆ್ಯಂಡ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಆಲ್ರೆಡಿ ನಾನು ತೋರಿಸ್ದೆ ಅಲ್ವಾ ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ದು, ಅದಕ್ಕಿಂತನೂ ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ಅಂತ ನಂಗೆ ಅನ್ನಿಸ್ತು. ಹಾಗಾಗಿ ನಿಮಗೂ ಈ ಥರ ಪುಟ್ಟ ಪುಟ್ಟ ಮಕ್ಕಳಿದ್ರೆ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಅವ್ರು ತುಂಬ ಎಂಜಾಯ್ ಮಾಡ್ತಾರೆ ಈ ಥರ ಪಿಕ್ಚರ್ಸ್ ಎಲ್ಲ ನೋಡೋದು. ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಲಿಂಕನ್ನು ಚೆಕ್ ಮಾಡಿ, ವರ್ತ್ ಅಂತ ನನಗನ್ನಿಸ್ತು, ಹಾಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಇವಾಗ ಮತ್ತೆ ಸಂಜೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಮತ್ತೇನು ವ್ಲಾಗ್ ಕೂಡ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಪಾಪು ಇವಾಗ ನೋಡಿ ಇಲ್ಲಿ ಆಟ ಆಡ್ತಾ ಇದ್ದಾಳೆ. ಇವಾಗಂತೂ ಮಾಮೂಲು ಆಗಿಬಿಟ್ಟಿದೆ ಅವಳಿಗೆ ಈ ಥರ ಹೂವಲ್ಲಿ ಆಟ ಆಡೋದು ಎಲ್ಲ. ದೋಸೆ ಮಾಡ್ತೀನಿ ಅಂತ ಹೇಳ್ತಾಳೆ. ಆ ಥರ ಹೊರಗಡೆ ಬಂದರೆ ಸಾಕು ಈ ಆಟ ನೆನಪಾಗ್ಬಿಡುತ್ತೆ ಅವಳಿಗೆ. ಹಾಗಾಗಿ ಇಲ್ಲಿ ಕುತ್ಕೊಂಡು ಆಟ ಆಡ್ತಾ ಇದ್ದೀವಿ ನಾವಂತೂ ಸ್ವಲ್ಪ ಹೊತ್ತು. ಪಾಪುಗಂತೂ ಗಿಡದಲ್ಲಿ ಎಷ್ಟು ಹೂವಿದ್ರೂ ಸಾಕಾಗಲ್ಲ, ಎಲ್ಲ ಹೂವನ್ನು ಅದು ಕೊಡು, ಇದು ಕೊಡು, ಆ ಹೂ ಕೊಡು, ಈ ಹೂ ಕೊಡು ಅಂತ ಹೇಳ್ತಾನೆ ಇರ್ತಾಳೆ. ಅವಳಂತೂ ಸುಮ್ಮನೆ ಹಿಂಗೆ ಅವಳಿಗೆ ಆಟ ಆಡೋಕ್ಕೆ ತುಂಬ ಖುಷಿ ಹೂವಲ್ಲಿ. ಹಾಗೆ ಸ್ವಲ್ಪ ಹೊತ್ತು ಇಲ್ಲಿ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಮತ್ತು ಬೇರೆ ಕೆಲಸ ಇದೆ ಒಂದು ಸ್ವಲ್ಪ, ಅದನ್ನು ಕೂಡ ಮಾಡ್ಕೊಬೇಕು. ಇವಾಗ ಒಂದು ಸ್ವಲ್ಪ ಹೊತ್ತು ಪಾಪುಗೆ ಆಟ ಆಡಿಸ್ಕೊಂಡು ಅವಳು ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ.
ಅಮ್ಮ ಕೊಡ್ತೀಯಾ? ಕೊಡು ಅಮ್ಮ, ಕೊಡು ದೋಸೆ ತಾ. ನಮ್ ನಮ್ ಮಾಡಕ್ಕೆ ಎಂತ ಮಾಡಕ್ಕೆ? ನಮ್ ನಮ್ ಮಾಡಕ್ಕ.
ಈ ಥರ ಸಂಜೆ ಅಂತೂ ನಮ್ಮದು ಸಂಜೆ ಈ ಥರನೇ ಹೋಗುತ್ತೆ. ಸುಮಾರು ಸರಿ ವ್ಲಾಗಲ್ಲಿ ಕೂಡ ಶೇರ್ ಮಾಡಿದ್ದೀನಿ ನಾನು. ಹಾಗೆ ಅವಳ ಆಟ ಕೂಡ ಆಗ್ತಾ ಇದೆ. ಅದ್ರ ಜೊತೆ ಇವತ್ತು ಯಾಕೋ ಸೊಳ್ಳೆಗಳು ಬೇರೆ ಇತ್ತು ಜಾಸ್ತಿನೇ. ಹಾಗೆ ಒಳಗಡೆ ಹೋಗೋಣ ಅಂತಂದರೆ ಕೇಳ್ತಾ ಇಲ್ಲ ಈ ಹುಡುಗಿ ಅಂತೂ. ಸಿಕ್ಕಾಪಟ್ಟೆ ಸೊಳ್ಳೆಗಳು. ಅವಳು ಬೇರೆ ಪ್ಯಾಂಟ್ ಬೇರೆ ಹಾಕಿಸಿ ಹಾಕ್ಸಿಲ್ಲ ನಾನು. ಅದು ಸೊಳ್ಳೆ ಸಿಕ್ಕಾಪಟ್ಟೆ ಕಡಿಯುತ್ತೆ ಆಮೇಲೆ, ಅದಕ್ಕೋಸ್ಕರ. ಫ್ರೆಂಡ್ಸ್, ಇವಾಗ ಒಂದು ಸ್ವಲ್ಪ ಉಪ್ಪಿನಕಾಯಿ ಮಾಡೋಣ, ಮಿಕ್ಸ್ಡ್ ವೆಜಿಟೇಬಲ್ ಉಪ್ಪಿನಕಾಯಿ ಮಾಡೋಣ ಅಂತ ಇಲ್ಲಿ ತರಕಾರಿ ಕಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ, ರೆಸಿಪಿ ಶೂಟ್ ಮಾಡೋಕ್ಕಾಗಿಲ್ಲ, ಬಟ್ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಆಮೇಲೆ ನಾನಿಲ್ಲಿ ತೊಗೊಂಡಿರೋಂಥ ತರಕಾರಿ ಬಂದು ನೋಡಿ, ಕ್ಯಾರೆಟು, ಬೀನ್ಸ್ ಒಂದು ಸ್ವಲ್ಪ, ಅದ್ರ ಜೊತೆಗೆ ಸೌತೆಕಾಯಿ, ಮಂಗಳೂರು ಸೌತೆಕಾಯಿ ಬರುತ್ತಲ್ಲ, ಸ್ವಲ್ಪ ಎಳೆದಂದರೆ ಹಸಿಯಾಗಿರೋದು ತೊಗೊಳ್ಳಿ ಆದಷ್ಟು. ಅದ್ರ ಜೊತೆಗೆ ಒಂದು ಸ್ವಲ್ಪ ತೊಂಡೆಕಾಯಿ, ತೊಂಡೆಕಾಯಿನೂ ಅಷ್ಟೇ ಸ್ವಲ್ಪ ಎಳೆದಾಗಿ ಇರಬೇಕು, ಹಣ್ಣಾದರೆ ಚೆನ್ನಾಗಾಗಲ್ಲ. ಸಣ್ಣದಾಗಿ ಇಷ್ಟನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಮಾಂಗನಾರಿ ಅಂತ ಬರುತ್ತೆ, ಆಮೇಲೆ ಹಣ್ಣು ಆಗಿರ್ಬೋದು, ಶುಂಠಿ, ಆಮೇಲೆ ಮಾವಿನಕಾಯಿ, ಈ ಥರ ಸುಮಾರು ಬೇರೆ ಬೇರೆ ಥರದ್ದೆಲ್ಲ ಹಾಕಿ ಮಿಕ್ಸ್ಡ್ ವೆಜಿಟೇಬಲ್ ಉಪ್ಪಿನಕಾಯಿ ಮಾಡ್ಕೋಬೋದು. ಏನಿಲ್ಲ, ಇದನ್ನು ಓವರ್ ನೈಟು ನೀವು ಉಪ್ಪು ಹಾಕಿ ಇಟ್ಟರೆ ನೆಕ್ಸ್ಟ್ ಡೇ ಇದಕ್ಕೆ ಮಸಾಲೆ ಹಾಕ್ಕೋಬೋದು. ಮಸಾಲೆ ಹಸಿ ಮಸಾಲೆ ಹಾಕ್ತೀವಿ, ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ ಹಸಿಯಾಗಿ ರುಬ್ಬಿ ಇದಕ್ಕೆ ಹಾಕ್ಕೋಬೋದು. ಆವಾಗ ತುಂಬಾ ರುಚಿಯಾಗಿ ಸಖತ್ತಾಗಿರುತ್ತೆ. ಇನ್ನೊಂದ್ಸಲ ಯಾವಾಗಾದರೂ ಡೀಟೇಲಾಗಿ ರೆಸಿಪಿನ ಶೂಟ್ ಮಾಡಿ ಶೇರ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.